ನಮಸ್ಕಾರ ಸ್ನೇಹಿತರೆ, ಓಂ ಸಾಯಿರಾಮ್. ಸ್ನೇಹಿತರೆ, ಇವತ್ತಿನ ವಿಡಿಯೋ ವಿಶೇಷತೆ ಏನು ಅಂತ ನಿಮಗೆ ಈಗಾಗಲೇ ಗೊತ್ತಾಗಿರುತ್ತೆ, ತಮ್ಲೈನ್ ನೋಡಿರ್ತೀರ. ಹಾಗಾದರೆ ಹೆಚ್ಚಿನ ಟೈಮ್ನ ವೇಸ್ಟ್ ಮಾಡದೆ ಬನ್ನಿ, ಇವತ್ತಿನ ವಿಡಿಯೋ ತುಂಬಾನೇ ವಿಶೇಷವಾಗಿದೆ, ಪ್ರಾರಂಭ ಮಾಡೇ ಬಿಡೋಣ. ತನ್ನ ಸ್ವಂತ ಪತಿ ಮತ್ತು ಅತ್ತೆಯೇ ಸೇರಿ ಮನೆಯ ಸೊಸೆಗೆ ಮಾಟ ಮಂತ್ರ ಮಾಡಿಸಿದರೆ ಹೇಗಿರಬೇಡ? ಅದರಲ್ಲೂ ಆಕೆ ಸಾಯುವ ಮೊದಲೇ ಅವಳ ಶ್ರಾದ್ದಕ್ಕೆ ಹಪ್ಪಳ ಹಂಚುತ್ತೇನೆ ಅಂತ ಪತಿ ಹೇಳಿದಾಗ ಆ ಹೆಣ್ಣು ಮಗಳ ಪರಿಸ್ಥಿತಿ ಏನಾಗಿರಬಹುದು? ಇವತ್ತು ನಾನು ನಿಮಗೆ ಹೇಳ ಹೊರಟಿರುವುದು ಒಬ್ಬ ಸಾಯಿ ಭಕ್ತೆಯ ನೈಜ ಕತೆ, ಅವಳ ಜೀವನದಲ್ಲಿ ಆಗಿರ್ತಕ್ಕಂತಹ ನೈಜ ಕಥೆಯಾಗಿದೆ. ಸಾವು ಅವಳ ಕಣ್ಣ ಮುಂದೆ ನಿಂತಿದ್ದಾಗ ಬಾಬಾ ಒಂದು ಕಪ್ಪು ನಾಯಿಯ ರೂಪದಲ್ಲಿ ಬಂದು ಅವಳ ಪ್ರಾಣ ಉಳಿಸಿದ್ದು ಹೇಗೆ? ಆ ಪವಾಡದ ಕತೆ ಕೇಳಿದರೆ ನಿಮ್ಮ ಮೈ ಜುಮ್ ಅನ್ನುತ್ತದೆ. ನೀವು ಎಕ್ಸ್ಪೆಕ್ಟ್ ಕೂಡ ಮಾಡಿರೋದಿಲ್ಲ ಅಂತಹ ಒಂದು ತಿರುವು, ಅಂತಹ ಒಂದು ಶಕ್ತಿ ನಮಗೆ ಬಾಬಾರವರು ನಮ್ಮ ಜೀವನದಲ್ಲಿ ಸಿಕ್ಕಿರೋದು. ಆ ಅದ್ಭುತ ಶಕ್ತಿ ಹೇಗೆ ನಮಗೆ ಕಾಪಾಡುತ್ತೆ ಸರೆಂಡರ್ ಆಗಿಬಿಟ್ರೆ ಅನ್ನೋದನ್ನ ಇವತ್ತಿನ ಸಂಚಿಕೆನಲ್ಲಿ ನಾವು ತಿಳ್ಕೊಳ್ತೀವಿ ಸ್ನೇಹಿತರೆ. ನೀವು ನಂಬೋದಿಲ್ಲ, ಮಾಟ ಮಂತ್ರದಿಂದ ಬಾಬಾರವರು ಕಾಪಾಡೋಷ್ಟು ತಾಕತ್ತಿದ್ಯಾ ಅಂತ ತುಂಬ ಜನರಿಗೆ ಡೌಟ್ ಇರುತ್ತೆ. ಆ ಥರ ಡೌಟ್ನ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಇವತ್ತಿನ ವಿಡಿಯೋ ನಿಮಗೆ ನಿಮ್ಮ ಎಲ್ಲ ಪ್ರಶ್ನೆಗಳಿಗೂ ಉತ್ತರನ ನೀಡುತ್ತೆ. ಸಾಯಿಯ ರಕ್ಷಾ ಕವಚ, ಮಾಟ ಮಂತ್ರದ ಸುಳಿಯಿಂದ ಪಾರಾದ ಭಕ್ತೆಯ ಅದ್ಭುತ ಕತೆ. ಒಬ್ಬ ಮಹಿಳೆ ಸಾಯಿಬಾಬಾರ ಮೇಲೆ ಅಪಾರ ನಂಬಿಕೆ ಇಟ್ಟಿದ್ದರು. ಆದರೆ ಅವರ ವೈಯಕ್ತಿಕ ಜೀವನ ನರಕದಂತಿತ್ತು. ಮದುವೆಯಾದ ಮನೆಯಲ್ಲಿ ಸುಖವಿರಲಿಲ್ಲ. ಆಕೆಯ ಪತಿ ಮತ್ತು ಅತ್ತೆ ಇಬ್ಬರೂ ಹಣ ಮತ್ತು ಆಸ್ತಿಯ ಹಪಹಪಿಯಿಂದ ಆಕೆಯ ಜೀವವನ್ನೇ ತೆಗೆಯಲು ಸಂಚು ರೂಪಿಸಿದ್ದರು. ಕ್ರೂರ ಸಂಚಿನ ಆರಂಭ. ಆಕೆಯ ಪತಿ ಎಷ್ಟು ಕಟುಕನಾಗಿದ್ದನೆಂದರೆ ಆಕೆ ಸಾಯುವ ಮುನ್ನವೇ ನೀನು ಸತ್ತ ಮೇಲೆ ಶ್ರಾದ್ದದ ದಿನ ನಿನ್ನಿಷ್ಟದ ಹಪ್ಪಳವನ್ನು ಹಂಚುತ್ತೇನೆ ಎಂದು ಕಿಚಾಯಿಸುತ್ತಿದ್ದ. ಅಷ್ಟೇ ಅಲ್ಲದೆ ಅವಳನ್ನು ಕೊಲ್ಲಲು ಮಾಟಮಂತ್ರದ ಮೊರೆ ಹೋಗಿದ್ದರು. ಒಮ್ಮೆ ಪೂಜಾ ಕೋಣೆಯಲ್ಲಿ ದೇವಿಯ ಫೋಟೋದ ಮುಂದೆ ತಾಂತ್ರಿಕ ವಸ್ತುಗಳನ್ನು ಅಂದರೆ ಲವಂಗ ಮತ್ತು ಕಪ್ಪು ಪದಾರ್ಥಗಳನ್ನು ಇಟ್ಟಿದ್ದರು. ಯಾವುದೋ ಗಾಬರಿಯಲ್ಲಿ ಆಕೆ ಅದನ್ನು ಮುಟ್ಟಿಬಿಟ್ಟರು. ಅಷ್ಟೇ, ಅಲ್ಲಿಂದ ಆಕೆಯ ಜೀವನದಲ್ಲಿ ವಿಚಿತ್ರ ಘಟನೆಗಳು ಶುರುವಾದವು. ತುಂಬ ಜನರಿಗೆ ಅನಿಸುತ್ತೆ, ದೇವ್ರ ಮನೆಯಲ್ಲಿ ಎಲ್ಲ ಇಟ್ಟರೆ ಈ ಮಾಟ ಮಂತ್ರಗಳದ್ದು ನಡೆಯುತ್ತಾ ಅಂತ ಕೇಳಿದ್ರೆ, ಮನೆಯಲ್ಲಿ ನಕಾರಾತ್ಮಕತೆ ವಿಪರೀತವಾಗಿದ್ದಾಗ ಇಂತಹ ಘಟನೆಗಳು ನಡೆಯೋದು ಸಹಜನೇ, ತಪ್ಪೇನೂ ಇಲ್ಲ, ಅದರಲ್ಲಿ ಆಶ್ಚರ್ಯನೂ ಏನೂ ಇಲ್ಲ. ಯಾಕೆ ಅಂತ ಅಂದರೆ ನೀವೇ ನೋಡಿರ್ತೀರ, ದೇವ್ರನ್ನ ಕಟ್ ಹಾಕಿದ್ದಾರೆ, ಕಣ್ ಕಟ್ ಹಾಕಿದ್ದಾರೆ, ಸಾಕಷ್ಟು ಫಿಲ್ಮ್ಗಳಲ್ಲೆಲ್ಲ ನೋಡಿರ್ತೀವಿ, ದಿಗ್ಬಂಧ ಮಾಡಿರ್ತಾರೆ. ಈ ರೀತಿ ಮ ದೇವಸ್ಥಾನಕ್ಕೇನೆ ದೇವರುಗಳಿಗೇನೆ ದೇವರ ಮೂರ್ತಿಗಳಿಗೆ ಮಾಡಿರ್ತಾರೆ ಅಂದರೆ ಇನ್ನು ದೇವರ ಮನೆಯಲ್ಲಿ ಇವರು ಮಾಡಿ ಇಡೋದ್ರಲ್ಲಿ ಆಶ್ಚರ್ಯನೂ ಏನು ಇರೋದಿಲ್ಲ. ಸಾವು ಬದುಕಿನ ನಡುವೆ ಹೋರಾಟ. ದಿಢೀರನೆ ಆಕೆಯ ಆರೋಗ್ಯ ಹದಗೆಟ್ಟಿತು. ಎಂತಹುದೇ ವೈದ್ಯಕೀಯ ಚಿಕಿತ್ಸೆ ನೀಡಿದರೂ ಗುಣವಾಗದೆ ತಲೆ ಸುತ್ತು ಆರಂಭವಾಯಿತು. ರಾತ್ರಿ ಮಲಗಿದರೂ ಇಡೀ ಭೂಮಿಯೇ ತಲೆ ಕೆಳಗಾಗುತ್ತಿರುವಂತೆ ಅನ್ನಿಸುತ್ತಿತ್ತು. ಮಲಗಲು ಸಾಧ್ಯವಾಗದೆ ರಾತ್ರಿ ಇಡೀ ಕಣ್ಣೀರು ಹಾಕುತ್ತಾ ಕುಳಿತುಕೊಳ್ಳುತ್ತಿದ್ದರು. ಅವರ ಕುತ್ತಿಗೆಯ ಹಿಂದೆ ಒಂದು ದೊಡ್ಡ ಗಡ್ಡೆ ಬೆಳೆಯಿತು. ಅದರ ನೋವು ಅಸಹನೀಯವಾಗಿತ್ತು. ಮಾಟ ಮಂತ್ರದ ಪ್ರಭಾವ ಎಷ್ಟು ಹೆಚ್ಚಿತ್ತೆಂದರೆ ಆಕೆ ನಿಧಾನವಾಗಿ ಎಲ್ಲವನ್ನೂ ಮರೆಯಲು ಶುರು ಮಾಡಿದರು. ತನ್ನ ಹೆಸರೇನು, ಎಲ್ಲಿ ಮಲಗುತ್ತಿದ್ದೇನೆ ಎಂಬ ಪ್ರಜ್ಞೆಯೂ ಇಲ್ಲದಷ್ಟು ಮತಿಭ್ರಮಣೆಯ ಸ್ಥಿತಿಗೆ ಅವರನ್ನು ತಳ್ಳಲಾಗಿತ್ತು. ಮನೆಯ ಸುತ್ತ ತೆಂಗಿನಕಾಯಿಗಳನ್ನು ಕಟ್ಟಿ ಬಾಬಾರ ಉದಿ ಅಥವಾ ಯಾವುದೇ ಪಾಸಿಟಿವ್ ಶಕ್ತಿ ಆಕೆಯನ್ನು ತಲುಪದಂತೆ ಅವರ ಮನೆಯವರು ಬಂಧನ ಮಾಡಿದ್ದರು. ಉದಿಯ ಮಹಿಮೆ: ಸಾವಿನ ದವಡೆಯಿಂದ ಪಾರು ಮಾಡಿದ ಅಮೃತ. ಈ ಭಕ್ತೆಯ ಅನುಭವದಲ್ಲಿ ಉದಿ ಕೇವಲ ವಿಭೂತಿಯಾಗಿರಲಿಲ್ಲ, ಅದು ಆಕೆಗೆ ಸಂಜೀವಿನಿಯಾಗಿ ಕೆಲಸ ಮಾಡಿತು. ಆಹಾರವಿಲ್ಲದ ಬದುಕು. ಮಾಟ ಮಂತ್ರದ ಪ್ರಭಾವದಿಂದ ಆಕೆಯ ದೇಹ ಎಷ್ಟು ಜರ್ಜರಿತವಾಗಿತ್ತೆಂದರೆ ಸತತ ಏಳು ದಿನಗಳ ಕಾಲ ಆಕೆಗೆ ಒಂದು ತುತ್ತು ಅನ್ನವನ್ನೂ ಸಹಿತ ಸೇವಿಸಲು ಸಾಧ್ಯವಾಗಲಿಲ್ಲ. ವೈದ್ಯಕೀಯ ಲೋಕದ ಪ್ರಕಾರ ಆಹಾರವಿಲ್ಲದೆ ಮನುಷ್ಯ ತೀವ್ರವಾಗಿ ಬಳಲುತ್ತಾನೆ. ಆದರೆ ಆಕೆ ಬದುಕಿದ್ದೇ ದೊಡ್ಡ ಅಚ್ಚರಿ. ಪ್ರತಿಯೊಂದು ಹನಿಯಲ್ಲೂ ಉದಿ. ಅಂದರೆ ಆಕೆಗೆ ಪ್ರಜ್ಞೆ ತಪ್ಪುವ ಸ್ಥಿತಿ ಇದ್ದರೂ ಒಂದು ಹನಿ ನೀರು ಕುಡಿಯುವ ಮೊದಲು ಅದಕ್ಕೆ ಬಾಬಾರ ಉದಿಯನ್ನು ಬೆರೆಸುತ್ತಿದ್ದರು. ಆಕೆ ಹೇಳುವಂತೆ, ನನಗೆ ಪ್ರಜ್ಞೆ ಇರುತ್ತಿರಲಿಲ್ಲ, ಆದರೆ ಕೈ ತಾನಾಗಿಯೇ ಉದಿಯ ಕಡೆಗೆ ಹೋಗುತ್ತಿತ್ತು. ಆಕೆಯ ಕುತ್ತಿಗೆಯ ಹಿಂದೆ ಬೆಳೆದಿದ್ದ ಗಡ್ಡೆ ಎಷ್ಟು ದೊಡ್ಡದಿತ್ತೆಂದರೆ ಅದು ಆಪರೇಷನ್ ಇಲ್ಲದೆ ಗುಣವಾಗುವುದು ಅಸಾಧ್ಯವಾಗಿತ್ತು. ಆಕೆ ಪ್ರತಿದಿನ ಆ ಜಾಗಕ್ಕೆ ಉದಿಯನ್ನು ಹಚ್ಚಿಕೊಳ್ಳುತ್ತಿದ್ದರು. ಯಾವುದೇ ಔಷಧಿ ಇಲ್ಲದೆ ಕೇವಲ ಉದಿಯ ಸ್ಪರ್ಶದಿಂದ ಆ ಗೆಡ್ಡೆ ಪೂರ್ತಿಯಾಗಿ ಕರಗಿಹೋಯಿತು. ಇದು ಸಾಯಿಯ ಉದಿಗೆ ಇರುವ ಶಕ್ತಿಯನ್ನು ಸಾಬೀತುಪಡಿಸಿತು. ನಾಯಿಯ ರೂಪದಲ್ಲಿ ಬಾಬಾ ಮಾಟಮಂತ್ರದ ಬಂಧನ ಮುರಿದ ಕ್ಷಣ. ಇದು ಆಕೆಯ ಜೀವನದಲ್ಲಿ ಅತ್ಯಂತ ತಿರುವು ನೀಡುವ ಒಂದು ಸನ್ನಿವೇಶ ಅಥವಾ ಘಟ್ಟ ಅಂತಲೇ ಹೇಳಬಹುದು. ಮನೆಯವರು ಮನೆಯ ಸುತ್ತ ನಕಾರಾತ್ಮಕ ಶಕ್ತಿಯ ಕೋಟೆ ಕಟ್ಟಿದ್ದರೂ ಬಾಬಾ ಅದನ್ನು ಹೇಗೆ ಭೇದಿಸಿದರು ಎಂಬುದನ್ನು ತಿಳಿಯೋಣ. ಮನೆಯವರು ಮಂತ್ರಿಸಿದ ತೆಂಗಿನಕಾಯಿಗಳನ್ನು ಕಟ್ಟಿ ಮನೆಯನ್ನು ಬಂಧನ ಮಾಡಿದ್ದರು. ಯಾವುದೇ ದೈವಿಕ ಶಕ್ತಿ ಅಥವಾ ಬಾಬಾರ ಪ್ರಭಾವ ಮನೆಯೊಳಗೆ ಬರಬಾರದು ಎಂಬುದು ಅವರ ಉದ್ದೇಶವಾಗಿತ್ತು. ಮನೆಯ ಎಲ್ಲಾ ಕಿಟಕಿ ಬಾಗಿಲುಗಳು ಮುಚ್ಚಿದ್ದವು. ಅಂತಹ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಒಂದು ಕಪ್ಪು ನಾಯಿ ಮನೆಯೊಳಗೆ ಪ್ರವೇಶಿಸಿತು. ಅದು ಎಲ್ಲಿಂದ ಬಂತು ಎಂಬುದು ಯಾರಿಗೂ ತಿಳಿಯಲಿಲ್ಲ. ಆ ನಾಯಿ ಸುಮ್ಮನೆ ಬರಲಿಲ್ಲ. ಅದು ಇಡೀ ಮನೆಯನ್ನು ಆವರಿಸಿದ್ದ ನಕಾರಾತ್ಮಕತೆಯನ್ನು ಅಳಿಸಿ ಹಾಕುವಂತೆ ಪ್ರತಿ ಮೂಲೆಯಲ್ಲೂ ಅಡ್ಡಾಡಿತು. ಕೊನೆಯಲ್ಲಿ ಆ ಭಕ್ತೆಯ ಬಳಿ ಬಂದು ಆಕೆಯ ಕಣ್ಣನ್ನು ಕಣ್ಣಿಟ್ಟು ದಿಟ್ಟಿಸಿತು. ಆ ಒಂದು ನೋಟದಲ್ಲಿ ಅಪಾರವಾದ ಕರುಣೆ ಮತ್ತು ರಕ್ಷಣೆ ಇತ್ತು. ಆ ನೋಟದಿಂದಲೇ ಅವಳು ಅರ್ಧ ಗುಣಮುಖಳಾಗಿದ್ದಳು. ನಾಯಿ ಮನೆ ಬಿಟ್ಟು ಹೋದ ತಕ್ಷಣವೇ ಅಲ್ಲಿಯವರೆಗೆ ಮತಿಭ್ರಮಣೆಯಲ್ಲಿದ್ದ ಆ ಭಕ್ತೆಗೆ ತಕ್ಷಣವೇ ಎಲ್ಲವೂ ನೆನಪಾಗತೊಡಗಿತು. ಆಕೆಯ ಮೆದುಳನ್ನು ಆವರಿಸಿದ್ದ ಕಪ್ಪು ನೆರಳು ಸರಿದು ಹೋಯಿತು. ತಾನು ಬಾಬಾರವರ ಮಗು, ತನಗೆ ಯಾರೂ ಏನೂ ಮಾಡಲು ಸಾಧ್ಯವಿಲ್ಲ ಎಂಬ ಧೈರ್ಯ ಆ ಕ್ಷಣವೇ ಅವರಲ್ಲಿ ಮೂಡಿತು.
ಪತಿಯು ಮತ್ತು ಅತ್ತೆ ಎಷ್ಟೇ ತಂತ್ರಗಳನ್ನು ಮಾಡಿದರೂ ಬಾಬಾ ತನ್ನ ಭಕ್ತರ ಕರೆಗೆ ಓಗೊಟ್ಟು ಯಾವುದೇ ರೂಪದಲ್ಲಾದರೂ ಬಂದು ಕಾಪಾಡುತ್ತಾರೆ ಮತ್ತು ಬಾಬಾರ ಉದಿಯು ಎಂತಹ ಕಡು ಕಷ್ಟವನ್ನೂ ರೋಗವನ್ನು ಗುಣಪಡಿಸುವ ಶಕ್ತಿ ಹೊಂದಿದೆ ಎಂಬುದಕ್ಕೆ ಈ ಘಟನೆಯೇ ಸಾಕ್ಷಿ. ಲೋಕದಲ್ಲಿ ಎಷ್ಟೇ ಕತ್ತಲೆ ಇದ್ದರೂ ಒಂದು ಸಣ್ಣ ದೀಪ ಅದನ್ನು ಓಡಿಸಬಲ್ಲದು. ಹಾಗೆಯೇ ಮನುಷ್ಯ ಎಷ್ಟೇ ಕ್ರೂರವಾದ ಸಂಚು ಹೂಡಿದರೂ ಆ ಸಾಯಿಬಾಬಾರವರ ಕೃಪೆಯ ಮುಂದೆ ಅದು ಮಣ್ಣು ಪಾಲಾಗುತ್ತದೆ ಎಂಬುದಕ್ಕೆ ಈ ಕಥೆಯೇ ಸಾಕ್ಷಿ. ಇದು ಕೇವಲ ಕಥೆಯಲ್ಲ, ಸಾವು ಬದುಕಿನ ನಡುವೆ ಹೋರಾಡಿ ಸಾಯಿಯ ಉದಿಯಿಂದ ಮರುಜನ್ಮ ಪಡೆದ ಒಬ್ಬ ಅಪ್ಪಟ ಭಕ್ತೆಯ ಕಣ್ಣೀರಿನ ಪಯಣವಾಗಿದೆ ಸ್ನೇಹಿತರೆ. ಆ ಕಪ್ಪು ನಾಯಿಯ ರೂಪದಲ್ಲಿ ಬಂದು ಬಾಬಾ ಆಕೆಯ ಪ್ರಾಣ ಉಳಿಸಿದರು. ವೈದ್ಯರು ಕೈಚೆಲ್ಲಿದ ಆಪರೇಷನ್ ಇಲ್ಲದೆಯೇ ಆ ಗಡ್ಡೆ ಕರಗಿ ಹೋಯಿತು. ನಲವತ್ತು ದಿನಗಳ ಕಾಲ ನರಕಯಾತನೆ ಅನುಭವಿಸಿದರೂ ಆಕೆ ಮಾತ್ರ ಬಾಬಾರ ಕಾಲನ್ನು ಬಿಡಲಿಲ್ಲ. ಕೊನೆಗೆ ಗೆದ್ದದ್ದು ಮಾಟ ಮಂತ್ರವಲ್ಲ, ಆಕೆಯ ಅಚಲವಾದ ಭಕ್ತಿ. ಇಂದಿಗೂ ಆಕೆ ನಗುನಗುತ್ತಾ ಬಾಬಾರ ಸೇವೆಯಲ್ಲಿದ್ದಾರೆ. ಯಾಕೆಂದರೆ saibaba ತನ್ನ ಮಕ್ಕಳನ್ನು ಎಂದಿಗೂ ಅನಾಥರನ್ನಾಗಿ ಬಿಡುವುದಿಲ್ಲ ಎಂಬುದು ಮತ್ತೊಮ್ಮೆ ಸಾಬೀತಾಯಿತು. ಶ್ರದ್ಧಾ ಮತ್ತು ಸಬೂರಿ. ನಿಮ್ಮ ಪರಿಸ್ಥಿತಿಗಳು ಎಷ್ಟೇ ಹದಗೆಟ್ಟಿದ್ದರೂ ಸಮಾಧಾನವಾಗಿರಿ, ತಾಳ್ಮೆಯಿಂದ ಬಾಬಾರನ್ನು ನಂಬಿ. ಅವರು ಸರಿಯಾದ ಸಮಯದಲ್ಲಿ ನಿಮ್ಮನ್ನು ಕಾಪಾಡಿಯೇ ತೀರುತ್ತಾರೆ. ನನ್ನ ಭಕ್ತನು ಪ್ರಪಂಚದ ಯಾವುದೇ ಮೂಲೆಯಲ್ಲಿದ್ದರೂ, ಏಳು ಸಮುದ್ರಗಳ ಆಚೆ ಇದ್ದರೂ, ಅವನು ಸಂಕಷ್ಟದಲ್ಲಿದ್ದಾಗ ನಾನು ಯಾವುದಾದರೂ ಒಂದು ರೂಪದಲ್ಲಿ ಬಂದು ಅವನನ್ನು ರಕ್ಷಿಸುತ್ತೇನೆ ಅಂತ ಬಾಬಾರವರು ತಿಳಿಸಿದ್ದಾರೆ. ನೀವು ಸಂಪೂರ್ಣವಾಗಿ ನನಗೆ ಶರಣಾದಾಗ ನಿಮ್ಮ ಜವಾಬ್ದಾರಿ ನನ್ನದಾಗುತ್ತದೆ. ನಿಮ್ಮ ಶತ್ರುಗಳು ಎಷ್ಟೇ ಬಲಿಷ್ಠರಾಗಿದ್ದರೂ ನನ್ನ ಕೃಪೆಯ ಮುಂದೆ ಅವರು ಶೂನ್ಯರಾಗುತ್ತಾರೆ. ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಯಾವುದಾದರೂ ಸಂಕಷ್ಟ ಎದುರಾಗಿದ್ರೆ, ಯಾರೋ ನಿಮಗೆ ನಿಮಗೆ ಕೆಟ್ಟದ್ದು ಮಾಡ್ತಿದ್ದಾರೆ ಅಂತ ಭಯವಾಗ್ತಿದ್ರೆ ಎಲ್ಲವನ್ನೂ ಬಾಬಾರವರ ಪಾದಕ್ಕೆ ಅರ್ಪಿಸಿಬಿಡಿ. ಶ್ರದ್ಧೆ ಮತ್ತು ತಾಳ್ಮೆಯಿಂದ ಬಾಬಾರವರನ್ನು ಪ್ರಾರ್ಥಿಸಿ, ಬಾಬಾರ ಉದಿಯನ್ನು ನಂಬಿ, ಬಾಬಾ ಖಂಡಿತ ನಿಮ್ಮ ಕೈ ಹಿಡಿಯುತ್ತಾರೆ. ಈ ನೈಜ ಕಥೆಯು ನಿಮ್ಮಲ್ಲಿ ಸಣ್ಣ ಭರವಸೆ ಮೂಡಿಸಿದೆ ಅಂತ ಅಂದಾದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಓಂ ಸಾಯಿರಾಮ್ ಎಂದು ಕಮೆಂಟ್ ಮಾಡಲು ಮರೆಯದಿರಿ. ಹಾಗೆಯೇ
ಸ್ನೇಹಿತರೆ, ನಿಮ್ಮ ಜೀವನದಲ್ಲೂ ಇಂತಹ ಅದ್ಭುತ ಪವಾಡಗಳು ನಡೆದಿದ್ದರೆ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ಕಾಲ್ ಮಾಡಿ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಿ. ಈ ಮೂಲಕ ಸಾಯಿ ಭಕ್ತರ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತದೆ ಹಾಗೂ ಸಾಂತ್ವನ ನೀಡಿದಂತಾಗುತ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೆ ಓಂ ಸಾಯಿರಾಮ್.